Hi, welcome to my Malaprabha channel. ಇವತ್ತಿನ ದಿವಸ ನಾನು ಯಾವ ರೀತಿ ವರಮಹಾಲಕ್ಷ್ಮಿಗೆ ಬ್ಲೌಸ್ ಪೀಸಲ್ಲಿ ಸಾರಿ ಉಡ್ಸೋದಂತ ತಿಳಿಸ್ಕೊಡ್ತೇನೆ ನೋಡ್ರಿ. ವರಮಹಾಲಕ್ಷ್ಮಿಯಿಂದ ನೀವು ಸೀರೆ ಉಡಿಸೋದು ಯಾರ್ಯಾರ ಉಡಿಸ್ರಿ, ಆದ್ರೆ ಯಾವ ರೀತಿ ಬ್ಲೌಸನ್ನು ಹಾಕಿ ನೀವು ನೆರಿಗೆ ಸೀರೆ ಮಾಡಿ ಉಡಿಸ್ಬಹುದಂತ ಹೇಳ್ಕೊಡ್ತೇನೆ ನೋಡ್ರಿ. ನೀವೇನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡ್ರಿ, ಒಂದು ಪಾತ್ರೆ ಒಳಗೆ ಏನು ಮಾಡೇನಿ, ಅಕ್ಕಿಯನ್ನು ತಗೊಂಡೇನಿ. ಅಕ್ಕಿ ಒಳಗೆ ನಾನು ದೇವಿ ಮೂರ್ತಿಯನ್ನು ಇಟ್ಟು ಹೊಂದಿಸಿಟ್ಟೇನಿ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೇನೆ, ಚೆನ್ನಾಗಿ ತೊಳೆದು ವಿಭೂತಿ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಒಂದು ಬ್ಲೌಸ್ ಪೀಸ್ ಮೇಲೆ ಬೇಕಾದಂಥ ಒಡವೆಗಳನ್ನು ಕೂಡ ಇಟ್ಕೊಂಡಿದ್ದೇನೆ. ಇದೇ ರೀತಿಯಾಗಿ ಒಂದು ಕೊಡದಲ್ಲಿ ನಾನು ನೀರನ್ನು ತಗೊಂಡ ಏನು ಮಾಡೀನಿ, ಎಲ್ಲ ರೆಡಿ ಮಾಡಿ ಇಲ್ಲ ಹೂವು ಮತ್ತು ಹಸಿರು ಬಳೆ, ಆರತಿ ಎಲ್ಲ ರೆಡಿಯನ್ನು ಮಾಡಿ ಇಟ್ಕೊಂಡಿದ್ದೇನೆ. ಇದೇ ರೀತಿ ನೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಈ ರೀತಿ ಎಲ್ಲ ಎಲೆಗಳನ್ನು ತೆಗೆದುಕೊಂಡು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ದೇವಿ ಮೂರ್ತಿಯನ್ನು ನಾನು ಅಲ್ಲಿ ಅರಿಶಿನ ಕುಂಕುಮದಿಂದ ರೆಡಿ ಮಾಡಿಟ್ಕೊಂಡಿದ್ದೇನೆ. ಇದೇ ರೀತಿ ಎಲ್ಲ ಸಾಮಗ್ರಿಗಳನ್ನು ನಮಗೆ ಬೇಕಾದಂಥ ಸಿಂಪಲ್ ಆಗಿ ನಾನು ಏನು ಮಾಡ್ತಾ ಇದ್ದೇನೆ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಯಾವ ರೀತಿ ಮಾಡೋದಂತ ನೋಡ್ರಿ. ಈ ಒಂದು ಕೊಡದಲ್ಲಿ ಏನು ಮಾಡೀನಿ, ನೀರನ್ನು ಗಂಗಾಜಲವನ್ನು ಇಟ್ಟು ಅದರ ತಳಗ ಅಕ್ಷತೆಯ ಪಾತ್ರೆಯನ್ನಿಟ್ಟ ಎಲ್ಲವನ್ನಿಟ್ಟಿದ್ದೇನೆ. ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡು ನಾ ಏನು ಮಾಡ್ತಾ ಇದ್ದೇನೆ, ಅದರಿಂದ ನಾನು ನೀರಿಗೆಯನ್ನು ಹೊಯ್ತಾ ಇದ್ದೇನೆ. ನೀವು ಕೈ ಸಹಾಯದಿಂದನೂ ಹೊಯ್ಬೋದು, ಅಥವಾ ಇಟ್ಟು ನಿಮ್ಗೆ ತೋರಿಸ್ಲಿಕ್ಕೆ ಚಲೋ ಆಗ್ಬೇಕಂತ ಹೇಳಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದೊಂದಾಗಿ ನಾನು ಈಗ ಆ ಬ್ಲೌಸ್ ಪೀಸ್ನಿಂದ ಪ್ಲೇಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವೇನು ಮಾಡ್ಕೋಬೇಕು, ಆ ಬ್ಲೌಸ್ ಪೀಸನ್ನು ಪ್ಲೇಟ್ ನೀರನ್ನ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಸ್ಟ್ರೇಟಾಗಿ ಏನು ಮಾಡ್ಕೋಬೇಕು, ಬ್ಲೌಸ್ ಪೀಸ ರೆಡಿ ಇಟ್ಕೊಂಡು ನೀವು ನೆರಿಗೆಯನ್ನು ಹೊಯ್ಕೋಬೇಕು ನೋಡ್ರಿ. ಈಗ ನಾನು ಪ್ಲೇಟ್ ಮಾಡಿ ಏನು ಮಾಡಿದ್ದೇನೆ, ಅಲ್ಲಿ ಅದನ್ನು ಇಟ್ಟಂತಹ ಬಿಂದಿಗೆಯ ಮೇಲೆ ನಾನು ಅದನ್ನು ಉಡಿಸ್ತಾಕಿದ್ದೇನೆ. ಯಾವ ರೀತಿ ಬಡಗಿ ಕಟ್ಟಬೇಕಾಗಿಲ್ಲ, ನೀವು ಯಾವ ಕೋಲನ್ನು ಕೂಡ ನೀವು ಯೂಸ್ ಮಾಡದೆ ನೀವೇನು ಮಾಡಬಹುದು. ಎರಡು ಬ್ಲೌಸ್ ಪೀಸ್ ಸಹಾಯದಿಂದ ನಾನು ಇಲ್ಲಿ ಏನು ಮಾಡ್ಕೊಂಡಿದ್ದೇನೆ, ಸಾರಿಯನ್ನು ಉಡಿಸ್ಲಿಕ್ಕೆ ರೆಡಿಯಾಗಿದ್ದೇನೆ ನೋಡ್ರಿ. ಅದೇ ರೀತಿಯಾಗಿ ಇನ್ನೊಂದು ಬ್ಲೌಸ್ ಪೀಸನ್ನು ನೆರಿಗೆ ಮಾಡ್ಕೊಂಡ ಅಲ್ಲಿ ಮಿಡಲ್ ಇಟ್ಟ ಅದನ್ನೇನು ಮಾಡೀನಿ ಹಾಕ್ಕೊಂಡ ಅದಕ್ಕೆ ಬೇಕಾದಂತಹ ದೇವಿಗೆ ಸಾಮಾನುಗಳನ್ನು ಅಂದರೆ ಮಾಲೆ ಆಗಿರಬಹುದು, ತಾಳಿ ಆಗಿರಬಹುದು, ಇದೇ ರೀತಿ ಎಲ್ಲವನ್ನ ಹಣ್ಣು ಹಂಪಲಗಳನ್ನಿಟ್ಟ ನಾನು ದೇವಿಯ ಸಿಂಪಲ್ ಆದ ಒಂದ ಪೂಜೆ ಯಾವ ರೀತಿ ದೇವಿಯನ್ನು ನಾವು ಪೂಜೆ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ಇದೇ ರೀತಿ ನೀವು ಎರಡು ಬ್ಲೌಸ್ ಪೀಸ್ ಏನಾದರೂ ಮನೆಯಲ್ಲಿದ್ದರೆ ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ, ಇನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಅದೇ ಸಾರಿ ಉಡಿಸಿದ ಟೈಪನ್ನು ನಿಮಗೇನಾಗ್ತಾ ಇದೆ, ಕಾಣಿಸ್ತಾ ಇದೆ, ಹೌದಾ? ನೋಡ್ರಿ, ಎರಡು ಬ್ಲೌಸ್ ಪೀಸನ್ನು ಯೂಸ್ ಮಾಡ್ಕೊಂಡು ನಾವು ಸಾರಿ ಉಡಿಸಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಪೂಜೆ ಆ ದೇವಿ ಮುಖದಲ್ಲಿ ಕಳೆ ಎದ್ದು ಬರ್ತಾ ಕಾಣತ್ತೆ ನೋಡ್ರಿ. ಎಷ್ಟು ರೋಮಾಂಚಕವಾಗಿದೆ ಈ ದೇವಿ, ಹೌದಾ? ಇಲ್ಲಿ ನೋಡ್ರಿ, ಎಷ್ಟು ಸಿಂಪಲ್ ಆಗಿ ನೀವೇನ್ ಮಾಡಬಹುದು, ವರಮಹಾಲಕ್ಷ್ಮಿ ಪೂಜೆಯನ್ನ ನೀವು ಮಾಡಬಹುದು. ಸೀರೆ ಯಾರು ಉಡ್ಸಲ್ವೋ ಅವರು ಈ ತರ ಬ್ಲೌಸ್ ಪೀಸನ್ನ ಯೂಸ್ ಮಾಡ್ಕೊಂಡು ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ರೀತಿ ಒಮ್ಮೆ ನೀವು ದೇವಿಯ ವರಮಹಾಲಕ್ಷ್ಮಿ ದೇವಿ ಆಗಿರಬಹುದು ಅಥವಾ ಗೌರಿ ಲಕ್ಷ್ಮಿಯನ್ನು ನೀವು ಶುಕ್ರ ಗೌರಿ ಲಕ್ಷ್ಮಿಯನ್ನು ನೀವು ಕೂಡ ಇದೇ ರೀತಿ ಪ್ರತಿ ವಾರನೂ ಕೂಡ ನೀವು ಉಡಿಸಿ ಪೂಜೆ ಮಾಡ್ತಾ ಇರಿ. ಅಂದ್ರೆ ತುಂಬಾ ಚೆನ್ನಾಗಿ ಸಾರಿ ಉಡಿಸಿದ ತರಾನೇ ನಾವು ಇದು ಬ್ಲೌಸ್ ಪೀಸು ಕಾಣುತ್ತೆ. ಈ ಚಾನಲ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ನಮಗೆ ಸಪೋರ್ಟ್ ಮಾಡ್ತಾ ಇದ್ರಿ. ತುಂಬಾ ಧನ್ಯವಾದಗಳು.